ಯಾವುದೂ ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಹಿಂಜಾದ್ರಿಂದ ಅದು ಸ್ವಲ್ಪ ಹುಷಾರೋದು ಒಳ್ಳೆ ಪ್ರಕಾಶ ಸೇರೋದು ಒಳ್ಳೆ ಈ ಸಲ ಬರುವಂತ ಕಾಯಿಲೆ ಘೋರವಾಗಿದೆ ವಾಯು ರೂಪದಲ್ಲಿ ಅದು ಒಂದು ಕಫಾಯ ಥರ ಒಂದು ಉಸಿರಾಟಕ್ಕೆ ತೊಂದರೆ ಆಗಿದೆ ಸಿರುತನಕ್ಕೆ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ ಐದು ವರ್ಷ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದು ಹರಿಸತನಕ್ಕೆ ಸೆಮ್ಟೆನ್ಸ್ ಇರುತ್ತೆ ಅದ್ರ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅದೇ ಈ ಬಾರಿ ಮಳೆನೂ ಬೇಗನೆ ಸ್ಟಾರ್ಟ್ ಆಗಿದೆ ಲಕ್ಷಣಗಳಿಗೆ ಈ ನಾಲ್ಕು ಬಂದು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘಸ್ಪೋಟ್ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವುಗಳು ಮತೀಯ ಗಲಭೆ ಹೆಚ್ಚು

ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಎಳೆದು ಹೋಗ್ತವೆ ಮುಖಂಡರಿಗೆ ಸಾವಿದೆ ನೋವಿದೆ ರಾಜ್ಯ ಮೇಘ ಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತೆ ಸಂಕ್ರಾಂತಿ ಅವ್ರಿಗೆ ಏನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯನೂ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ ಮೋಡ ಕವಿದೀತು ಯಾರಿಗೂ